ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಗೃಹಲಕ್ಷ್ಮಿ ಟಾಪಿಕ್ಕು ಮತ್ತು ಅನ್ನಭಾಗ್ಯ ಟಾಪಿಕ್ಕು ಮತ್ತೆ ಬಂದಿದ್ದೇನೆ ನಿಮ್ಮ ಜೊತೆಗೆ. ಗೃಹಲಕ್ಷ್ಮಿ ಅನ್ನಭಾಗ್ಯ ಟಾಪಿಕ್ ತೊಗೊಂಡು ಬಂದು. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಿಗಿನ ಮುಂಚೆ ನಾನು ನನ್ನ ಕೆಲಸನ ಮುಗಿಸ್ಬಿಡ್ತೀನಿ, ಅಂದರೆ ನಂದು ಡೈಲಿ ಡ್ಯೂಟಿ ಏನಿದೆ ಅದು ಮುಗಿಸ್ಬಿಡ್ತೀನಿ ಬನ್ನಿ. ಯಾಕಂದರೆ ನಿಮಗೆ ನೆನಪಿರಲ್ಲ, ಸೊ ಹಾಗಾಗಿ ನಾನು ನಿಮಗೆ ನೆನಪು ಕೊಡ್ತಾ ಇರ್ತೀನಿ. ಸೊ ಬನ್ನಿ, ಏನಪ್ಪ ಅಂತಂದರೆ ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನ ವಾಚ್ ಮಾಡ್ತಾ ಇದ್ದೀರಾ, please I heartly request, please I humble request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you, thank you so much. ಓಕೆನಾ? ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಮತ್ತು ಆಫ್ಲೈನಲ್ಲೂ ನಂದು ಅದೇ ಕೆಲಸ. ನೀವು ಯಾವುದೇ ಸ್ಕೀಮ್ ಬಗ್ಗೆ ಕೇಳಿದ್ರೂ ಖಂಡಿತ ಖಂಡಿತ ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ, ಅದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ. ಯಾವುದೇ ಡೌಟ್ಸ್ ಇದ್ದರೆ ಖಂಡಿತ ಸಂಕೋಚ ಇಲ್ಲದೇ ಕೇಳಿ, ಓಕೆನಾ? ಮತ್ತು ಬೆಲ್ಲೈಕನ್ನ ಯಾಕೆ ಹಿಟ್ ಮಾಡೋದು ಮರಿಬೇಡಿ ಅಂತ ಹೇಳ್ತೀನಿ ಅಂತಂದರೆ, ಇವಾಗಲೇ ಹೇಳಿದ್ನಲ್ಲ ರೀಸನು, ಅದೇ ರೀಸನು ನಾನು ಮಾಡೋ ವೀಡಿಯೋಸು ಫಸ್ಟು ನೀವೇ ನೋಡಬೇಕು, ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಬೇಕು. ಸೊ ನನ್ನ ವೀಡಿಯೋಸ್ ಎಲ್ಲ ಫಸ್ಟು ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ದುಡ್ಡಂತೂ ಹತ್ತಲ್ಲ, ಒಂದು 2 ಸೆಕೆಂಡ್ಸ್ ಟೈಮ್ ಇರುತ್ತೆ. ಮತ್ತು ವೀಡಿಯೋನ ಸ್ಕಿಪ್ ಮಾಡಿ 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 ನೋಡಬೇಡಿ, ಒಂದು 4 to 5 minutes time ನನಗೋಸ್ಕರ ಟೈಮ್ ತೊಗೊಂಡು ನೋಡಿ, ಓಕೆನಾ? ಯಾಕಂದರೆ ಅರ್ಧಂಬರ್ಧ ವೀಡಿಯೋ ನೋಡೋದ್ರಿಂದ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗುತ್ತೆ, ನಿಮಗೂ ಯೂಸ್ ಇಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಪ್ಲೀಸ್ ಫುಲ್ ವೀಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. I know ನೀವೆಲ್ಲರೂ ಯಾರೂ ಡಿಸ್ಲೈಕ್ ಮಾಡಲ್ಲ, ಲೈಕೇ ಮಾಡೋದು ಅಂತ. ಸೊ ಹಾಗಾಗಿ please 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 I humble request, full ಏನೇನು ಹೇಳಿದ್ದೀನಿ ಅದೆಲ್ಲ ಫುಲ್ಲು ಮರೀದೆ ಮಾಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ತುಂಬ ಜನ 9ನೇ ಕಂತಿನ, 9ನೇ ಮತ್ತು 10ನೇ ಕಂತಿನ ಗೃಹಲಕ್ಷ್ಮಿ ಅಮೌಂಟ್ಗೆ ತುಂಬ ಜನ ಕಾಯ್ತಾ ಇದ್ದೀರಾ. ಸೊ 9ನೇ ಕಂತಿನ ಅಮೌಂಟು ಒಬ್ಬೊಬ್ಬರಿಗೆ ಬಂದಿದೆ, 10ನೇ ಕಂತಿದ್ದು ನಿನ್ನೆ ಎಲ್ರಿಗೂ ಬಂತು ನೋಡಿ, ನಿನ್ನೆ ಬೆಳಗ್ಗೆಯಿಂದ ಎಲ್ರಿಗೂ ಟ್ರಾನ್ಸ್ಫರ್ ಆಗಿದೆ. ಸೊ ಹಾಗಾಗಿ ಎಲ್ಲರೂ ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಇನ್ನು 9 10ನೇ ಕಂತಿಂದ ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೂ 2-4 ಸಾವಿರ ಒಂದೇ ಸಾರಿ ಬಂದಿದೆ. ಸೊ ನೀವೆಲ್ಲ ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ. ಇನ್ನು ಫಸ್ಟಿಂದ ಯಾರಿಗೆ ಬಂದಿಲ್ಲ, ಇನ್ನು ಫಸ್ಟಿಂದ ಯಾರ ಅಕೌಂಟ್ಗೆ ಹೋಗಿದೆ, ಇದು ಯಾಕೆ ನಾನು ಪದೇ ಪದೇ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂತಂದರೆ ನಿಮಗೆಲ್ಲ ಯೂಸ್ ಆಗಲಿ ತುಂಬ. ಇದು ಆದಷ್ಟು ಆದಷ್ಟು ತುಂಬ ಜನ ನೋಡಲ್ಲ ನನ್ನ ವೀಡಿಯೋಸು. ಸೊ ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಜನ ಆದಷ್ಟು ಶೇರ್ ಮಾಡಲಿ ಅಂತ ಹೇಳ್ತಾ ಇರೋದಷ್ಟೇ, ಇನ್ನೇನು ನನ್ನ ಬೇರೆ ಉದ್ದೇಶ ಇಲ್ಲ.
ಓಕೆನಾ? ಯಾರಿಗೆ ಫಸ್ಟಿಂದನೇ ಅಮೌಂಟ್ ಬಂದಿಲ್ಲ, ಯಾರೋ ಆನೇಕಲ್ಲಿಂದ ನನಗೆ ಮೆಸೇಜ್ ಹಾಕಿದ್ರು. ಅವ್ರು ನಾನು ಲಾಸ್ಟ್ ವಿಡಿಯೋ ಯಾವುದೋ ವಿಡಿಯೋದಲ್ಲೂ ಹೇಳಿದ್ದೀನಿ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಈ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಮೇಡಮ್ ನಿಮ್ಮದು ಯಾವುದು ಅಕೌಂಟ್ಗೆ ಹೋಗ್ತಾ ಇಲ್ಲ ಅಂದರೆ ಅಕೌಂಟ್ಗೆ ಹೋಗ್ತಾ ಇದೆಯಾ ಅಥವಾ ಅಮೌಂಟೇ ಬಂದಿಲ್ವಾ ಅಂತ ಚೆಕ್ ಮಾಡೋಕ್ಕೆ ನೀವು ಒಂದು ಸಾರಿ ಚೆಕ್ ಮಾಡಬೇಕು, ಓಕೆನಾ? ಇನ್ನು ಅಮೌಂಟ್ ಹೋಗ್ತಾ ಇದೆ, ಅದು ಯಾವುದೋ ಬೇರೆ ಅಕೌಂಟ್ಗೇನೋ ಹೋಗ್ತಾ ಇದೆ ಅಂತಂದರೆ ಆಧಾರ್ ಕಾರ್ಡ್ ಥ್ರೂ ನೀವು ಅಮೌಂಟ್ ತೊಗೊಳ್ಳಿ, ಅದಕ್ಕೇನು ತೊಂದರೆ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಒಂದು 1000 ರೂಪಾಯಿಗೆ 20 ರೂಪಾಯಿ 30 ರೂಪಾಯಿ ಕಟ್ ಮಾಡ್ಕೊತಾರೆ ಅವರು. ಬಟ್ ಆಧಾರ್ ಕಾರ್ಡ್ ಥ್ರೂ ನೀವು ತೊಗೊಳ್ಳಿ, ಅದು ಸ್ಕ್ಯಾಮ್ ಆಗ್ತಾಯಿದೆ ತುಂಬಾ, ಹುಷಾರಾಗಿ ತೊಗೊಳ್ಳಿ, ಯಾರಾದರೂ ಗೊತ್ತಿರೋರ ಹತ್ರನೇ ತೊಗೊಳ್ಳಿ, ಯಾಕಂದರೆ ಅದರಲ್ಲೂ ತುಂಬ ಸ್ಕ್ಯಾಮ್ ಆಗ್ತಾಯಿದೆ. ಸೊ ಹಾಗಾಗಿ ನಿಮ್ಮದು ಯಾವುದೋ ಬೇರೆ ಅಕೌಂಟ್ಗೆ ಹೋಗ್ತಾ ಇದೆ ಅಂತಂದರೆ ಅದು ನೀವು ಆಧಾರ್ ಕಾರ್ಡ್ ಥ್ರೂ ತೊಗೋಬೋದು, ಓಕೆನಾ? ಇನ್ನು ಯಾರಿಗೆ ಫಸ್ಟಿಂದ ಯಾರಿಗೆ ಬಂದೇ ಇಲ್ಲ ಅಂತಂದರೆ ಅದು ಏನು ಗೊತ್ತಾ, ಅಕೌಂಟು ಇನ್ಯಾಕ್ಟಿವ್ ಇರುತ್ತೆ ಒಂದು, ಇಲ್ಲ ಅಂತಂದರೆ ಏನಿರುತ್ತೆ ಅಂತಂದರೆ ನಿಮ್ಮದು NPCI link ಇರಲ್ಲ. ಅಂತಂದರೆ ಆಧಾರ್ ಕಾರ್ಡ್ಗೆ ಸಾರಿ ನಿಮ್ಮ ಅಕೌಂಟ್ ಯಾವುದು ಬ್ಯಾಂಕ್ ಅಕೌಂಟ್ ಇರುತ್ತೆ ನೋಡಿ, ಅದಕ್ಕೆ NPCI link ಇರಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಖಂಡಿತ ಖಂಡಿತ ಹೋಗಿ NPCI link ಮಾಡಿಸ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಇನ್ನು ಈ ಒಂದೊಂದು ಸಾರಿ ಒಬ್ಬೊಬ್ಬರಿಗೆ ಏನಾಗ್ತಾ ಇದೆ ಅಂತಂದರೆ ಯಾವುದೋ ಅಕೌಂಟ್ ಇರುತ್ತೆ, ಯಾವುದೋ ಅಕೌಂಟ್ಗೆ ಹೋಗಿ NPCI link ಮಾಡಿಸ್ತಾರೆ. ಇವಾಗ ಕಂಪಲ್ಸರಿ ಒಬ್ರದ್ದು ಒಂದೆರಡು ಅಕೌಂಟ್ ಆದರೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವ್ರದ್ದು ಒಂದು ಅಕೌಂಟ್ಗೆ NPCI link ಇರಲ್ಲ, ಇನ್ನೊಂದು ಅಕೌಂಟ್ಗೆ NPCI link ಮಾಡ್ತಾ ಇರ್ತಾರೆ ಅವರು. ನಮಗೆ ಕೇಳಿದಾಗ, ನಾವು ಕೇಳಿದಾಗ ಏನಂತಾರೆ ಅಂದರೆ, ಹಾಂ ನಾವು ಮಾಡಿದ್ದೀವಿ ಅಲ್ಲ, ಮಾಡಿದ್ದೀವಿ ಅಲ್ಲ, ಅದು ಚೆಕ್ ಮಾಡೋಕೆ ಹೋದರೆ ಬೇರೆ ಅಕೌಂಟೇ ಇರುತ್ತೆ. ಸೊ ಹಾಗಾಗಿ ಎಲ್ರಿಗೂ ಈ ಥರ ತುಂಬ ಜನಕ್ಕೆ ಕನ್ಫ್ಯೂಸ್ ಆಗ್ತಾಯಿದೆ. ಒಬ್ರ ಹತ್ರ ಕೇಳು, ಒಬ್ಬೊಬ್ಬರಿಗೆ ಏನಾಗುತ್ತೆ ಅಂತಂದರೆ ಹೋಗಿ ಕೇಳಬೇಕು ಏನು ಅನ್ಕೊತಾರೋ ಅಂತ ಮುಜುಗರ ಇರುತ್ತೆ. ಒಬ್ಬೊಬ್ಬರಿಗೆ ಗೊತ್ತೇ ಇರಲ್ಲ ಪಾಪ. ಅವರು ಡೈರೆಕ್ಟ್ ಬ್ಯಾಂಕಿಗೆ ಹೋದರೆ ಬ್ಯಾಂಕ್ನವರು ಇರಿಟೇಟ್ ಆಗಿ ತುಂಬ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಜಾಸ್ತಿ ಜನಕ್ಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಈ ಥರ ಎಲ್ಲ ಸಿಚುವೇಶನ್ ಕ್ರಿಯೇಟ್ ಆಗ್ತಾಯಿದೆ. ಸೊ ಹಾಗಾಗಿ NPCI link ಮಾಡಿ. ನಿಮ್ಮದು ಅಕೌಂಟು ಫಸ್ಟ್ ಅಕೌಂಟು ಈ ನೀಟಾಗಿ ಹೇಳ್ತಾ ಇದ್ದೀನಿ ನೋಡಿ, ಫಸ್ಟ್ ಆಧಾರ್ ಕಾರ್ಡ್ ಕೊಟ್ಟು ಯಾವುದು ಅಕೌಂಟ್ ಓಪನ್ ಮಾಡಿರ್ತೀರ ಅದಕ್ಕೆ ಮಾತ್ರ ಹೋಗೋದು. ಯಾವ ಅಂದರೆ DBT through ಹೋಗೋದ್ರಿಂದ ನಿಮಗೆ ಇದೇ ಈ ಥರ ಆಗ್ತಾಯಿದೆ. ಆಮೇಲೆ ಪೆನ್ಷನ್ಗೂ ಇವಾಗ ಹೊಸ ರೂಲ್ಸ್ ಆಗ್ತಾಯಿದೆ. ಏನು ಗೊತ್ತಾ ನಿಮಗೆ, ಆಧಾರ್ ಕಾರ್ಡು ಬ್ಯಾಂಕ್ ಅಕೌಂಟ್ಗಾಗಲಿ ಪೋಸ್ಟ್ ಆಫೀಸ್ಗಾಗಲಿ ನೀವು ಲಿಂಕ್ ಮಾಡಲೇಬೇಕು. ಇವಾಗ ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ಎಲ್ಲ ಹೇಗೆ ಬರ್ತಾ ಇದೆಯೋ ಪೆನ್ಷನ್ ಅಮೌಂಟ್ ಹಾಗೆ ಬರುತ್ತೆ, ಅಂದರೆ DBT through ಹೋಗ್ತಾ ಇದೆ ಇವಾಗ. ಹಾಗಾಗಿ ಎಲ್ರಿಗೂ ಕಂಪಲ್ಸರಿ ಪೆನ್ಷನ್ಗೆ ಎಲ್ಲರೂ ಇದು ಮಾಡಬೇಕು ಅಂತಂದರೆ NPCI link ಮಾಡಲೇಬೇಕು, ಖಂಡಿತ ನೀವು ಮಾಡಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ವಿಡೋ ಪೆನ್ಷನ್ ಆಗಲಿ, ಆಮೇಲೆ ವೃದ್ಧಾಪ್ಯ ವೇತನ ಅಂತಂದರೆ ಓಲ್ಡ್ ಏಜ್ ಪೆನ್ಷನ್ ಆಗಲಿ, ಮತ್ತು ಏನಪ್ಪ ಅಂತಂದರೆ ಹ್ಯಾಂಡಿಕ್ಯಾಪ್ ಪೆನ್ಷನ್, ಫಿಸಿಕಲಿ ಡಿಸೇಬಲ್ಡ್ ಇರ್ತಾರಲ್ಲ ಅವ್ರದ್ದೆಲ್ಲ, ಮತ್ತು ಇದೆಲ್ಲನೂ ಫುಲ್ಲು ನೀವು NPCI link ಮಾಡಬೇಕು. ಇವಾಗ ಬಿಫೋರ್ ಒಂದು 3-4 ಮಂತ್ಸಿಂದ ಎಲ್ರಿಗೂ ಯಾರ್ಯಾರಿಗೆ ಬರ್ತಾ ಇಲ್ಲ ಅಮೌಂಟು, ಎಲೆಕ್ಷನ್ ಇರೋಗೋಸ್ಕರನೂ ಎಲ್ರಿಗೂ ಸ್ಟಾಪ್ ಮಾಡಿದ್ದಾರೆ. ಬಟ್ ಇವಾಗ ಹೊಸ ರೂಲ್ಸ್ ಏನು ಬಂದಿದೆ ಅಂತಂದರೆ NPCI ಖಂಡಿತ ಖಂಡಿತ ನೀವು ಲಿಂಕ್ ಮಾಡಲೇಬೇಕು ಪೆನ್ಷನ್ಗೆ. ಯಾಕಂದರೆ DBT through ಬರ್ತಾ ಇದೆ. ಯಾರು ಮಾಡಿಲ್ಲ ಅವ್ರಿಗೆಲ್ಲ ಮತ್ತೆ ವೇಟ್ ಮಾಡಬೇಕು, ಮತ್ತೆ ಒಂದು 2-3 ತಿಂಗಳು ಅಮೌಂಟ್ ಬರಲ್ಲ. ಸೊ ಹಾಗಾಗಿ ನೀವು ಒಂದು 2-3 ತಿಂಗಳು ಅಮೌಂಟ್ ಬರದೇ ಇರೋದು ನೀವು ಸುಮ್ಮನೆ, ಯಾಕಂದರೆ ತುಂಬ ಜನ ಓಲ್ಡ್ ಸೀನಿಯರ್ ಸಿಟಿಸನ್ಸ್ ಇರ್ತಾರಲ್ಲ, ಅವ್ರು ಏನು ಗೊತ್ತಾ, ಮಾತ್ರೆಗಾಗುತ್ತೆ ಅಂತ ಕಾಯ್ತಾ ಇರ್ತಾರೆ. ತಿಂಗಳು ಬಂದ ತಕ್ಷಣ BP sugar ಎಲ್ಲ ಇರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ತಿಂಗಳಿಗೆ 2-2 ಸಾವಿರ ಟ್ಯಾಬ್ಲೆಟ್ ಬೇಕಾಗುತ್ತೆ, ಇದು ಏನಕ್ಕಾದರೂ ಹೆಲ್ಪ್ ಆಗುತ್ತೆ ಅಂತ ಕಾಯ್ತಾ ಇರ್ತಾರೆ. ಸೊ ಹಾಗಾಗಿ ನೀವು ಕಾಯೋ ಬದಲು ಫಸ್ಟು ಈ ಕೆಲಸನ ಮಾಡಿಬಿಡಿ ಅಂತ ಹೇಳ್ತಾ ಇದ್ದೀನಿ. NPCI link ಮಾಡಿಬಿಡಿ. ಇವಾಗ ಪೆನ್ಷನ್ಗೂ ನಿಮಗೆ ಇದು ಬರುತ್ತೆ ಅಂತಂದರೆ NPCI link ಮಾಡಿದ್ರೇ ಡೈರೆಕ್ಟು DBT through ಬರುತ್ತೆ. ಆಲ್ರೆಡಿ ಇದು ಜಾರಿಗೆ ಬಂದು ಒಂದು 1 ಮಂತ್ ಆಯಿತು. ಸೊ ಹಾಗಾಗಿ ಎಲ್ಲರೂ ಸುಮ್ಮನೆ ಮನೇಲಿ ಕೂರ್ಕೊಳ್ದೆ ಅವ್ರ ಮಕ್ಕಳೆಲ್ಲ ಹೋಗಿ ಹೆಲ್ಪ್ ಮಾಡಿ ಬ್ಯಾಂಕಲ್ಲಿ NPCI link ಮಾಡಿಸಿ. ಪರ್ಸನ್ ಹೋಗಬೇಕು, ಅವ್ರು ಹೋಗದೇ ಇದ್ದರೆ ನಡೆಯಲ್ಲ. ಇದು ಯಾಕೆ ಮಾಡಿದ್ದಾರೆ ಅಂತಂದರೆ ಏನಾಗಿದೆ ಗೊತ್ತಾ, ತುಂಬ ಜನಕ್ಕೆ ಬಂದಿದೆಯೋ ಇಲ್ವೋ ಬಂದಿದೆಯೋ ಇಲ್ವೋ ಅಂತ ಪೋಸ್ಟ್ ಆಫೀಸಲ್ಲಿ ಕ್ಯೂ ನಿಲ್ತಾರೆ ತಿಂಗಳಾದ ತಕ್ಷಣವೇ. ಸೊ ಹಾಗಾಗಿ ತುಂಬ ರಶ್ ಇರ್ತಾ ಇದೆ. ಸೊ ಹಾಗಾಗಿ ಈ ಥರ ಮಾಡಿದ್ದಾರೆ, ಡೈರೆಕ್ಟ್ DBT through ಮಾಡಿಬಿಟ್ರೆ ಮುಗೀತು ಅಂತ ಮಾಡಿಬಿಡ್ತಾರೆ. ಆಮೇಲೆ ತುಂಬ ಜನಕ್ಕೆ ಓಲ್ಡ್ ಏಜ್ ಪೆನ್ಷನ್ ಇರೋರಿಗೆ ATM ಕೊಡಲ್ಲ. ಇದು ಇನ್ನು ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಬಟ್ ಯಾಕೆ ಕೊಡಲ್ಲ ಅಂತಂದರೆ ಅವ್ರ ಏಜ್ ಪರ್ಸನು ಮಿಸ್ಯೂಸ್ ಮಾಡ್ಕೊತಾರೆ ಗೊತ್ತಾ. ಇವಾಗ ಅವ್ರಿಗೆ ಪೆನ್ಷನ್ ಬರ್ತಾ ಇರುತ್ತೆ, ಇನ್ ಕೇಸ್ ಅವ್ರಿಗೆ ಏನಾದರೂ ಆಯಿತು, ಅವರಿಲ್ಲ ಅಂತಂದರೆ ಅವ್ರು ಏನು ಮಾಡ್ತಾರೆ, ಮಕ್ಕಳು ತೊಗೊಂಡ್ಬಿಡ್ತಾ ಇದ್ದಾರೆ ಅದನ್ನು. ಸೊ ಹಾಗಾಗಿ ಇವಾಗ ಏನು ಮಾಡಿದ್ದಾರೆ ಅಂತಂದರೆ ಪೆನ್ಷನ್ ಮಾತ್ರ ಅವರು ಬ್ಯಾಂಕಿಗೆ ಹೋಗಿ ಅಥವಾ ಪೋಸ್ಟ್ ಆಫೀಸ್ಗೆ ಹೋಗಿ ತೊಗೊಳ್ಳೋ ಥರನೇ ಇಟ್ಟಿದ್ದಾರೆ. ಯಾಕೆ ಆ ಪರ್ಸನ್ನೇ ಹೋಗಿ ತೊಗೋಬೇಕು, ಇಲ್ಲಾಂದರೆ ಅವರು ಕೊಡಲ್ಲ, ಆ ಥರ ಮಾಡಿದ್ದಾರೆ. ಅದಕ್ಕೆ ಎಷ್ಟೇ ಕಷ್ಟ ಆದ್ರೂ ಮಕ್ಕಳು ಅದೇ ಟೈಮಲ್ಲಿ ಮಕ್ಳು ಏನು ಮಾಡ್ತಾರೆ ಗೊತ್ತಾ, ಎಷ್ಟೇ ಕಷ್ಟ ಆದ್ರೂ ಅವತ್ತು ಒಂದು ದಿವಸ ತಂದು ಕೂರಿಸ್ತಾರೆ, ಮತ್ತೆ ತೊಗೊಂಡೋಗಿ ಮನೇಲಿ ಬಿಸಾಕ್ತಾರೆ, ಹಾಗೆ ಮಾಡ್ತಾರೆ. ಸೊ ಇದು ಯಾವ್ದು ಗೊತ್ತಾ, ಓನ್ಲಿ ಫಾರ್ ಪೆನ್ಷನ್ಗೋಸ್ಕರ, ಪೆನ್ಷನ್ ದುಡ್ಡು ಬರುತ್ತಲ್ವ ಅದ್ರಗೋಸ್ಕರ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇಷ್ಟೆಲ್ಲ ಇರುತ್ತೆ ನೋಡಿ. ಒಂದು ಗೌರ್ಮೆಂಟ್ ದುಡ್ಡು ತೊಗೋಬೇಕು ಅಂತಂದರೆ ಇಷ್ಟೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಮತ್ತು ತುಂಬ ಜನ ಗೃಹಲಕ್ಷ್ಮಿ ಅಮೌಂಟ್ ಜೊತೆಗೇ ಅನ್ನಭಾಗ್ಯ ಹಣದು ತುಂಬ ವೇಟ್ ಮಾಡ್ತಾ ಇರ್ತೀರಲ್ವ, ಅದು ಒಂದು 4 ಜನದು, 3 ಜನದು, 2 ಜನದು ಅಂತಂದರೆ ಒಂದು ಯಾವುದಕ್ಕೆ ಹಾಲಿಗೆ ತರಕಾರಿಗೆ ಆಗುತ್ತಾ ಅಂತ ಅಂದ್ಕೊತಾರೆ ತುಂಬ ಜನ ಅಲ್ವಾ. ಸೊ ಅದು ನಾಳೆಯಿಂದ ನಿಮಗೆ ಬಿಡುಗಡೆ ಆಗುತ್ತೆ ಅಂತಂದರೆ ನಾಳೆ, ಇವತ್ತು ಯಾವ ಡೇಟು, ಇವತ್ತು 8, ಇವತ್ತು 8, 9 ಇಲ್ಲ 10ನೇ ತಾರೀಕು ನಿಮಗೆ ಬಂದುಬಿಡುತ್ತೆ. ಯಾರ್ಯಾರಿಗೆ ತುಂಬ ಜನಕ್ಕೆ ಏಪ್ರಿಲ್ ಮಂತದ್ದು ಬಂದಿಲ್ಲ ಅಂತ ಹೇಳ್ತಾರೆ, ಏಪ್ರಿಲ್ ಮೇ ಇಬ್ಬರದ್ದು 2 ತಿಂಗಳದು ಒಂದೇ ಸಾರಿ ಬರುತ್ತೆ. ನಮಗೆ ಬಂದೇ ಇಲ್ಲ, ಇನ್ಮೇಲೆ ಬರೋದೇ ಇಲ್ಲ ಅಂತ ತುಂಬ ಜನ ತುಂಬ ಏನೇನೋ ಮಾತಾಡ್ತಾರೆ. ಸೊ ಹಾಗಾಗಿ ಆ ಥರ ಏನೂ ಇರಲ್ಲ.
ಅವ್ರಿಗೂ ಒಂದು ಸ್ವಲ್ಪ ಟೈಮ್ ಬೇಕು. ಒಂದು ಸ್ವಲ್ಪ ಏನು ಒಂದು 15 ದಿವಸ ಲೇಟ್ ಆಯಿತು ಅಂತಂದರೆ ಆಯಿತು, ಇನ್ಮೇಲೆ ಹಾಕೋದೇ ಇಲ್ಲ, ಅವ್ರ ಹತ್ರ ದುಡ್ಡೇ ಇಲ್ಲ, ಎಲ್ಲಿಂದ ಹಾಕ್ತಾರೆ ಇವಾಗ ಅವರೇ ಹೇಳುವಾಗ ಅವರಿಗೆ ಟೆನ್ಷನ್ ಇಲ್ಲ, ಈ ಜನಗಳಿಗೆ ತುಂಬ ಟೆನ್ಷನ್ ಇರುತ್ತೆ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೊಳ್ಳದೆ ಎಲ್ಲನೂ ಸ್ಟೆಪ್ ಬೈ ಸ್ಟೆಪ್ ಅವ್ರು ಮಾಡ್ತಾ ಇದ್ದಾರೆ. ನಾವು ಸ್ವಲ್ಪ ಪೇಷನ್ಸಿಂದ ಕಾಯಬೇಕು ಅಲ್ವಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.